ನಮಸ್ಕಾರ ಎಲ್ಲರಿಗೂ, welcome back to my channel. ನಿನ್ನೆ sharjahದಲ್ಲಿ ತುಂಬ ಮಳೆ, ಬೆಳಿಗ್ಗೆ ಸ್ಟಾರ್ಟ್ ಆಗಿದ್ದು ಮಳೆ ನಿನ್ನೆ ರಾತ್ರಿ ತನಕ, ಆಲ್ಮೋಸ್ಟ್ ರಾತ್ರಿ ತನಕ ಬಂದಿತ್ತು. ಹಾಗೆ ಇಲ್ಲಿ ರೋಡೆಲ್ಲ ಫುಲ್ ಫಿಲ್ ಆಗಿ ಹೋಗಿದೆ. ರೋಡಲ್ಲಿ ರೋಡ್ ಯಾವುದು, ಫುಟ್ಪಾತ್ ಯಾವುದು ಒಂದು ಗೊತ್ತಾಗಲ್ಲ. ನಮ್ಮದು ಬಿಲ್ಡಿಂಗ್ ಮೇಲೆ ತನಕ ನೀರು ಬಂದಿದೆ. ನಾನಂದರೆ ಹೊರಗಡೆಯಿಂದ ನೋಡಿದಾಗ, ಇಲ್ಲಿ ನಮ್ಮ ಮನೆ ಒಳಗಡೆಯಿಂದ ವಿಂಡೋಲ್ಲಿ ನೋಡಿದಾಗ ನಮಗೆ ಕಾಣ್ತಾ ಉಂಟು. ಹಾಗೆ ನಿನ್ನೆಯಿಂದ ನಾವು ಹೊರಗಡೆ ಹೋಗ್ಲಿಕ್ಕೆ ಹೋಗಲಿಲ್ಲ. ಇವ್ರು ಮಾತ್ರ ಅಂಗಡಿಗೆ ಹೋಗ್ಲಿಕ್ಕಿದ್ರೆ ಹೋಗಿ ಬರ್ತಾಯಿದ್ರು. ಹಾಗೆ ಇವತ್ತು ಸ್ವಲ್ಪ ನಿನ್ನೆಗಿಂತ ಸ್ವಲ್ಪ ನೀರು ಇಳಿದಿದೆ. ಹಾಗೆ ಒಂದು ರೌಂಡ್ ಹೋಗಿ ನೋಡ್ಕೊಂಡು ಬರೋಣ ಅಂತ ಹೇಳಿ ಎಣಿಸ್ಕೊಳ್ತಾ ಇದ್ವಿ, ನಿಮಗೆ ಸಹ ನಮ್ಮ ಪರಿಸ್ಥಿತಿಯನ್ನು ತೋರಿಸುವ ಅಂತ ಹೇಳಿ. ಹಾಗೆ ಇಲ್ಲಿಂದ ಹೊರಡ್ತಾ ಇದ್ದೇವೆ ಈಗ. ಹೆಲೋ.
ಹಲೋ.
ಎಲ್ಲಿಗೆ ಹೋಗುದು ನಾವೀಗ?
ಬೋಟ್
ಬಿಡ್ಲಿಕ್ಕೆ.
ಬಿಡ್ಲಿಕ್ಕೆ.
ಕಾರ್ಪೆಟ್ಗಲ್ಲ ಅವಂಗ ಉದ್ದ ಇಲ್ಲವ ಫುಲ್. ನಾನು ಹಂಗೇನಿ ತೈ ಮಾತ್ರ. ವಯ್ವಾ.
कारच पळय थंय आशिल्लें सकाळी.
ತಕಶಿ ಪಾವುಸ್ ನಾಮು.
गाडी.
ಫುಟ್ಪಾತ ಫುಟ್ಪಾತ ವೈರಸ್ ಅಂತ. ನಮ್ಮ ಗಾಡಿಯಲ್ಲಿ ಉಂಟು, ನಮ್ಮ ಗಾಡಿಯಲ್ಲಿ ಉಂಟು. ಯಾರ್ದಿದು ಬೆಡ್? ಆನಂದ ಬಿಡ್ತಿ ಆದ್ರೆ ಬಿಡ್ ನೀರಲ್ಲಿ. ಏ ಶೀ ಗಲೀಜೆಲ್ಲ. ನಮ್ಮ ಕಾರಿನ ಪರಿಸ್ಥಿತಿ ಹೇಗುಂಟು ಅಂತ ನೋಡ್ಬೇಕಲ್ಲ. ಎಲ್ಲಿಂಟು? ಎಲ್ಲಿ ಉಂಟು?
ಪ್ರಾಬ್ಲಮ್.
ಹಾಂ.
ನಾರ್ಮಲ್ ಹಕ್ಕಿದ್ದು ಪ್ರಾಬ್ಲಮ್.
ಹಾಂ, ಅದು ಬಿಡಿ. ಕಾರ್ ಒಳಗೆ ಹೋಗಲಿಲ್ಲ ಅಲ್ಲ, ಕರೆಕ್ಟ್ ಉಂಟು. ಟೈರ್ಗೆ ಮಾತ್ರ. ಪುಣ್ಯ.
ಪುಣ್ಯ ಯಾರ ಮತಿಗರಿಗೆ.
ನಿನ್ನೆ ಎಲ್ಲ ಹೋಗಿದ್ದೆ ಇಲ್ಲಲ್ಲ, ಚಾನ್ಸ್ ಇಲ್ಲಲ್ಲ ಒಳಗೆ ಹೋಗ್ಲಿಕ್ಕೆ. ಹಾಂ.
ಹೋಗಿದೆ.
ಶಿವಾಂಶ್, ಇಲ್ಲಿ ಬಾ. ನೀರು ಹರ್ಕೊಂಡು ಹೋಗ್ತಾ ಉಂಟು, ಎಲ್ಲಿ ಹೋಗ್ತಾ ಉಂಟು ಅಂತ ಗೊತ್ತಿಲ್ಲ. ಇಲ್ಲಿ ಸ್ವಲ್ಪ ಫ್ಲೋ ಕಮ್ಮಿ ಉಂಟಾ? ಇಲ್ಲಿ ಕಮ್ಮಿ ಉಂಟು ನೀರು.
ಅಲ್ಲಿ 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 ಅಲ್ಲಿ.
ಅಲ್ಲಿ ಇಲ್ಲ, ನಮ್ಮ ಸೈಡ್ ಮಾತ್ರ ಸ್ವಲ್ಪ ಆಚೆ ಕಡೆ ಜಾಸ್ತಿ ಉಂಟು ಅಷ್ಟೇ. ಇಲ್ಲಿ ಇಲ್ಲೊಂದು ಸ್ವಲ್ಪ ಜಾಸ್ತಿ.
ಅದು ಕರೆಕ್ಟ್.
ಕಸನ?
ಅದು ಕರೆಕ್ಟ್.
ಅದು ಕರೆಕ್ಟಾ? ಇಲ್ಲಿ ಸ್ವಲ್ಪ ಜಾಸ್ತಿ ಉಂಟು, ಅಲ್ಲಿ ಇಲ್ಲ ನೋಡಿ ನೀರು ಅಷ್ಟು. ಇಲ್ಲಿ ಫುಟ್ಪಾತ್ ಮೇಲೆ ಎಲ್ಲ ಉಂಟು. She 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 she. ಹಾ?
ಸ್ಟ್ರೈಟ್ ಸ್ಟ್ರೈಟ್ ತಕಡ್ಕೆ. ಪಾಯ್ ಡ್ರ್ಯಾಕ್ ಕರ್ ಒಬ್ಬರು ನೊಕ್ಕ. ಹೇಗನ್ಸ್ತು ನಿಮಗೆ?
ಇದು ನಡ್ಕೊಂಡು ಹೋಗ್ಲಿಕ್ಕೆ ಒಂದು
ಕಡಲು ದಾಟಿದ್ದು ಒಂದು ಸಂಭ್ರಮ ಹೇಗಾಯ್ತು?
ನಿನ್ನೆಯಿಂದ ಬರಲಿಲ್ಲ, ಬರ್ಬೇಕಂತ ಹೇಳ್ಕೊಂಡಿದ್ದಲ್ಲ, ಯಾಕೆ ಅಂತ ಬರಲಿಲ್ಲ. ಸೈಲೆನ್ಸರ್ ಒಳಗಡೆ ಹೋಗಿದ್ದ ನೀರು ಈ ಗಾಡಿದ್ದು. ರಿಪೇರಿ ಆಗ್ತದೆ ಈಗ ಅಲ್ಲ?
ಗೊತ್ತಿಲ್ಲ. ಪಾಯ್ ಒಬ್ಬರು ನೊಕ್ರ.
ಇರ್ಬೇಕು, ನಾವು ಅಲ್ಲಿ ಇಟ್ಟ, ಅಲ್ಲಿ ಸಿಕ್ಕಿತ್ತು.
ಸಿಕ್ಕಿತ್ತು. ಹಾಂ. ಶಾರ್ಜಾ ಜಲಾವೃತವಾಗಿದೆ.
ಕೊಡು, ಬೋಟ್ ಬಿಡು, ಕೊಡು. ಹಂಗೆ ಹಾವು ಬಿತ್ತು ಸಂಕೋರ್ನು ಬೋಟ್ ಸಂಕೋರ್ನು.
ಅದೊಂದು ಪದ್ಯ ಉಂಟಲ್ಲ, ನೀ ಮಾಯೆಯೊಳಗೆ ಮಾಯು ನಿನ್ನೊಳಗೆ, ನಾವು ನೀರಿನೊಳಗೆ ನೀರು ನಮ್ಮೊಳಗೆ ಆಗಿದೆ. ತಾ ಬುಡ್ಡು ನತ್ತ.
ಇದು ನಮ್ಮ ಮನೆಯ ಹೊರಗಡೆ. ಮುಳುಗಿದೆ, ಮುಳುಗಿದೆ, ಕಾರುಗಳೆಲ್ಲ ಮುಳುಗಿದೆ.
ಒಂದು ದಿನ ಮಳೆ ಬಂದ್ರೆ ನಮ್ಮ ಪರಿಸ್ಥಿತಿ ಈ ತರ. ನಿನ್ನೆ ಬೆಳಿಗ್ಗೆ ಸ್ಟಾರ್ಟ್ ಆದ ಮಳೆ ರಾತ್ರಿ ತನಕ ಇತ್ತು ಆಲ್ಮೋಸ್ಟ್. ಸೊ ಒಂದು ದಿನದ ಮಳೆಗೆ ಈ ತರ ಪರಿಸ್ಥಿತಿ. ಇನ್ನು ಊರಿನ
ತೇಲಿಸು ಇಲ್ಲ ಮುಳುಗಿಸು, ತೇಲಿಸು ಇಲ್ಲ ಮುಳುಗಿಸು.
ಮೋಡ ಉಂಟಾ ನೋಡು.
ಅಲೆ ಬರ್ತದೆ ನೋಡಿ. ಒಂದು ಕಾರು ಹೋದ ಕೂಡಲೇ ಒಂದು ಅಲೆ ಬರ್ತದೆ.
ಇಲ್ಲಿದ್ದು ಮಳೆ ಸ್ವಲ್ಪ ನಮ್ದು ಇಂಡಿಯಾಗೆ ಸ್ವಲ್ಪ ಹೋಗ್ಲಿ, ಅಲ್ಲಿ ಸ್ವಲ್ಪ ನೀರೆಲ್ಲ ಇರ್ಲಿ ಅಂತ ಹೇಳಿ ನಾನು ದೇವ್ರ ಹತ್ರ ಬೇಡ್ಕೊಳ್ತೇನೆ.
ಅಲ್ಲಿ ಸೆಕೆ ಜಾಸ್ತಿ ಆಗಿದೆ ಅಂತೆ, ನೀರು ಕಮ್ಮಿ ಆಗಿದೆ ಅಂತೆ ನಮ್ಮದು ಕರ್ನಾಟಕದಲ್ಲಿ.
ಹೌದು, ನೀರು ಕಮ್ಮಿ ಆಗಿದೆ ಅಂತೆ, ನಮ್ಗೆ ನೀರು ಜಾಸ್ತಿ ಆಗಿದೆ.
ಹಾಂ, ಹೌದು.
ಸ್ವಲ್ಪ ನೀರು ಅಲ್ಲಿಗೆ ಹೋದ್ರೂ ಹೋಗ್ಲಿ.
ದೇವರು ಅಲ್ಲಿ ಸಹ ಸ್ವಲ್ಪ ಕರುಣೆ ತೋರಿಸಿ ಅಲ್ಲಿದ್ದು ನದಿ ನೀರುಗಳೆಲ್ಲ ತುಂಬಿ ಬೇಕಾದಷ್ಟು ನೀರು ಸಿಗುವಾಗೆ ಆಗಲಿ.
ಹೌದು, ಇಲ್ಲಿ ಯಾವಾಗವಾಗ ಮಳೆ ಬರ್ತಾ ಇರ್ತದೆ. ಮಳೆ ಬಂದಾಗ ಇಲ್ಲಿ ನೀರಲ್ಲಿ ಸ್ವಲ್ಪ ಅಂದ್ರೆ ರೋಡಲ್ಲಿ ಎಲ್ಲ ನೀರು ನಿಲ್ತದೆ. ಆದ್ರೆ ಈ ಪಾರ್ಟಿ ಮಳೆ ಬಂದು ಇಷ್ಟು ನೀರು ನಿಂತದ್ದು ಇದೇ ಫಸ್ಟ್ ಟೈಮ್ ಅಂತ ಹೇಳ್ಬೇಕು.
75 ವರ್ಷದ ನಂತರ ಹೀಗೆ ಬಂದದಂತೆ ಇಲ್ಲಿ.
ನಮ್ಮ ಮನೆ ಹತ್ರ ತನಕ ಮಳೆ ನೀರು ಬಂದಿದ್ದು ಇದೇ ಫಸ್ಟ್ ಟೈಮ್ ಅಂತ ಹೇಳ್ಬೋದು. ಇಲ್ಲಾಂದ್ರೆ ನಮ್ಮ ಮನೆ ಹತ್ರ ತನಕ ಬರಲ್ಲ ನೀರು.
ಹ್ಞೂ
ಆಚೆ ಸೈಡ್ ಇದಲ್ಲಿ ಮಸೀದಿ ರೋಡ್ ಮತ್ತೆ ಹಿಂದೆ ಬ್ಯಾಕ್ ಸೈಡ್ ರೋಡ್ ಮಾತ್ರ ಮುಳುಗ್ತಿತ್ತು. ಈ ಸಲ ಫುಲ್ ಇನ್ನು ಒಂದು 2 ದಿನ, ನಾಳೆ ಒಳಗೆ ಕ್ಲಿಯರ್ ಮಾಡ್ತಾರೆ ಟ್ಯಾಂಕರ್ ಎಲ್ಲ ತಂದು ನೀರನ್ನು.
ಹ್ಞೂ
ಮಾತ್ರ ಇವತ್ತು ಅವರು ಎಲ್ಲೆಲ್ಲಿ ಅಂತ ಕ್ಲಿಯರ್ ಮಾಡ್ತಾರೆ, ಇಡೀ UAE ಎಲ್ಲ ಫುಲ್ ನೀರು ತುಂಬಿಕೊಂಡಿದೆ ಅಲ್ಲ, ಹಾಗೆ ಕ್ಲಿಯರ್ ಮಾಡ್ಲಿಕ್ಕೆ ಒಂದೆರಡು ದಿನ ಆದ್ರೂ ಬೇಕಾಗ್ತದೆ.
ಹ್ಞೂ ಹ್ಞೂ
ನಮ್ಮ ಈ ಪರಿಸ್ಥಿತಿಯನ್ನು ನೋಡಿ ಅಯ್ಯೋ ಅಂತ ಅನ್ಸಿರ್ಬೋದು, ಇನ್ನು ಕೆಲವರಿಗೆ ನಗು ಬಂದಿರ್ಬೋದು ಇಷ್ಟು ನೀರನ್ನು ನೋಡಿ. ಎನಿಹೌ, ನಿಮ್ಗೆ ಈ ನನ್ನ ವಿಡಿಯೋ ಇಷ್ಟ ಆಗಿದ್ರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಾನು ನಿಮ್ಗೆ ಇನ್ನು ಸಿಗ್ತೇನೆ ನನ್ನ ಮುಂದಿನ ವಿಡಿಯೋದಲ್ಲಿ. ಅಲ್ಲಿ ತನಕ ಟಾಟಾ, ಬಾಯ್ ಬಾಯ್.
ಬಾಯ್ ಬಾಯ್.
Oh my God.